ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ Geeta Ninganagouda. Welcome to Geeta Ninganagouda YouTube channel. ಇವತ್ತಿನ ಒಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೇನೆ. ಇವತ್ತಿನ ಒಂದು ಶುಭೋದಯದ ನುಡಿ ಆಲಸ್ಯ ಅಂತಕ್ಕಂಥದ್ದು. ಹಾಗಾದರೆ ಆಲಸ್ ಆಲಸ್ಯ ಅಂತಕ್ಕಂಥದ್ದು ಮನುಷ್ಯನಲ್ಲಿ ಬೇಜವಾಬ್ದಾರಿತನ, ಆಲಸ್ಯ ಅಂತ ಕರಿತೀವಿ. ಸೊ ನೆಗ್ಲಿಜೆನ್ಸಿ ಅಂತ ಕರಿತೀವಿ. ಮನಸ್ಸಿಲ್ಲದೆ ಇರ್ತಕ್ಕಂಥದ್ದು. ಯಾವುದೇ ಕೆಲಸ ಮಾಡಬೇಕಾದ್ರೂ ಮನಸ್ಸಿಲ್ಲ, ಏನು ಮಾಡಬೇಕಾದ್ರೂ ಖುಷಿ ಇಲ್ಲ. ಹಾಗಾದರೆ ಏನು ಮಾಡ್ತಾಯಿದ್ದೀನಿ, ಭಾಳ ಬೇಜಾರಾಗ್ಬಿಟ್ಟೈತಿ ಇವತ್ತು, ಭಾಳ ಬೇಜಾರಾಗೈತಿ, ಇವತ್ತೊಂದಿನ ಕೆಲಸನ ಪೋಸ್ಟ್ಪೋನ್ ಮಾಡ್ತೇನೆ, ನೆಕ್ಸ್ಟ್ ಡೇ ಮಾಡಿದ್ರಾಯಿತು, ಇವತ್ತಿನ ಎಲ್ಲ ಕೆಲಸಗಳನ್ನು ಒಂದು ಹತ್ತಿರ ಬದಿಗಿಟ್ಟು ನೆಕ್ಸ್ಟ್ ನಾಳೆ ನೋಡ್ಕೊಂಡ್ರಾಯ್ತು. ಈ ರೀತಿ ಕೆಲವೊಂದಿಷ್ಟು ಮಾತುಗಳು ನಮ್ಮಲ್ಲಿ ಬರ್ತಿರ್ತಾವೆ. ಯಾವಾಗ ಅಂತ ಹೇಳಿದ್ರೆ ನಾವು ಬೇಡದೇ ಇರ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಂಡಾಗ ತೊಡಗಿಕೊಂಡಾಗ ಅವು ನಮ್ಮ ಜೀವನಕ್ಕೆ ಯೋಗ್ಯವಲ್ಲ ಅಂತ ಬ್ಯಾಡ್ ಹ್ಯಾಬಿಟ್ಸಲ್ಲಿ ನಾವು ತೊಡಗಿಕೊಂಡಾಗ ಏನಾಕೈತಿ ಅಂತ ಹೇಳಿದ್ರೆ ಈ ಒಂದು ಆಲಸ್ಯ ಅಂತಕ್ಕಂಥದ್ದು ತಲೆ ಮೇಲೆ ಬಂದು ಕೂತ್ಕೊಂಡ್ಬಿಟ್ಟಿರ್ತೈತಿ. ನೋಡ್ರಿ, ಎಷ್ಟು ಕೆಳಗಿಳಿ ಅಂದರೂ ಸಹಿತ ಇಳಿಲಿಕ್ಕೆ ಚಾನ್ಸೇ ಇಲ್ಲ, ಯಾಕಂದ್ರೆ ನಾವು ಅವಕಾಶ ಕೊಟ್ಟು. ಸೊ ಈ ರೀತಿ ಇದ್ದಾಗ ಅಂಥ ಆಲಸ್ಯವನ್ನು ನಾವು ಯಾವ ರೀತಿ ನಾವು ಕಡಿಮೆ ಮಾಡ್ಕೊಳ್ಬೇಕು, ಆ ಆಲಸ್ಯ ಬರಲಿಕ್ಕೆ ಕಾರಣ ಏನು ಅಂತಕ್ಕಂಥ ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗಾದ್ರೆ ಆಲಸ್ಯ ಅಂತಕ್ಕಂಥದ್ದು ನಮ್ಮಲ್ಲಿ ಬರಬೇಕಾದ್ರೆ ನಾವೇನು ಮಾಡ್ತಿರ್ತೀವಿ ಅಂತ ಹೇಳಿದ್ರೆ ಕೆಲವೊಂದಿಷ್ಟು ಬೇಡವಾಗಿರ್ತಕ್ಕಂಥ ಆ್ಯಕ್ಟಿವಿಟೀಸಲ್ಲಿ ಭಾಗವಹಿಸಿರ್ತೀವಿ. ಪದೇ ಪದೇ ಫೋನ್ ನೋಡೋದು, twenty four into seven phone ನೋಡ್ಕೊಂಡು ಕೂತ್ಕೊಂಡ್ಬಿಡೋದು. ನೋಡ್ರಿ, ಇವತ್ತಿನ ಲೈಫ್ ಶೆಡ್ಯೂಲ್ ಹೆಂಗಾಗೈತೆ ಅಂತ ಹೇಳಿದ್ರೆ ನಾವು ವಾಟ್ಸಪ್ಪನ್ನು ಚೆಕ್ ಮಾಡಲಿಲ್ಲ ಅಂತ ಹೇಳಿದ್ರೆ, ಫೇಸ್ಬುಕ್ಕನ್ನು ಚೆಕ್ ಮಾಡಲಿಲ್ಲ ಅಂತ ಹೇಳಿದ್ರೆ, ಇನ್ಸ್ಟಾನ ಚೆಕ್ ಮಾಡಲಿಲ್ಲ ಅಂತ ಹೇಳಿದ್ರೆ ನಿದ್ದೆ ಬರೋದಿಲ್ಲ ನಮ್ಗೆ, ಬೆಳಗಿನ ಜಾವ ಶುಭೋದಯ ಆಗೋದಿಲ್ಲ. ಸೊ ಅದಕ್ಕಾಗಿ ಅಷ್ಟು ಅಡಿಕ್ಟ್ ಆಗಿಬಿಟ್ಟಿರ್ತಕ್ಕಂಥದ್ದು. ನೋಡ್ರಿ, ಈ ರೀತಿ ಮೊಬೈಲನ್ನು ಎಷ್ಟು ಬೇಕಷ್ಟು ಯೂಸ್ ಮಾಡ್ಕೋಬೇಕು. ಅದನ್ನು ಹೊರತಾಗಿ ಸಿಕ್ಕಾಪಟ್ಟೆ ಮೊಬೈಲನ್ನು ನೋಡ್ಕೋತ ಟೈಮ್ ಪಾಸ್ ಮಾಡ್ಕೋತ ಕೂಡೋದು, ಬೇಡವಾಗಿರ್ತಕ್ಕಂಥ ತಿಂಡಿ ತಿನಿಸುಗಳನ್ನು ತಿನ್ನೋದು, ಬೇಜವಾಬ್ದಾರಿಯಿಂದ ಮಲಗೋದು, ಕೆಲಸ ಕಾರ್ಯಗಳನ್ನು ಮಾಡು ಅಂತ ಹೇಳಿದ್ರೆ ಸುಳ್ಳನಪ್ಪ ಹೇಳ್ತಕ್ಕಂಥದ್ದು. ಸೊ ಇವೆಲ್ಲ ಏನು ಅಂತ ಹೇಳಿದ್ರೆ ನಮ್ಮ ಒಂದು ಜೀವನ ಶೈಲಿಯನ್ನು ಬದಲಾವಣೆ ಮಾಡಿಬಿಡ್ತಾವೆ. ಅವಾಗ ಏನಾಗ್ತೈತಿ ಅಂತ ಹೇಳಿದ್ರೆ ನಮ್ಮ ಜೀವನ ಶೈಲಿನೂ ಬದಲಾವಣೆ ಆಗ್ತೈತಿ, ನಮ್ಮ ದೇಹ ಶೈಲಿನೂ ಬದಲಾವಣೆ ಆಗ್ತೈತಿ, ನಮ್ಮ ಆರೋಗ್ಯ ಶೈಲಿನೂ ಬದಲಾವಣೆ ಆಗ್ತಕ್ಕಂಥದ್ದು. ಇಂಥ ಸಂದರ್ಭದೊಳಗೆ ಏನಾಗ್ತೈತಿ ಅಂತ ಹೇಳಿದ್ರೆ ನಮಗೆ ಮಾಡ್ತಕ್ಕಂಥ ಕೆಲಸದ ಮೇಲೆ ಏನಾಗಂಗಿಲ್ಲ, ಇಂಟ್ರೆಸ್ಟ್ ಬರೋದಿಲ್ಲ. ಅವಾಗ ಏನು ಹೇಳ್ತೀವಿ, ನನ್ಗೆ ಯಾಕೋ ಮೂಡಿಲ್ಲ, ನಾ ಮಾಡೋದಿಲ್ಲ ಇವತ್ತು, ನಾ ಕೆಲಸ ಕಾರ್ಯಗಳನ್ನು ಇವತ್ತು ಮಾಡೋದಿಲ್ಲ, ಏ ಇಲ್ಲ ಸ್ವಲ್ಪ ಅಲ್ಲಿ ಹೋಗ್ಬಾರಪ್ಪ, ಹ್ಞೂ ಕೆಲಸಗಳನ್ನ ಮಾಡ್ಕೊಂಬಾರಮ್ಮ, ಇಲ್ಲ ನಾ ಮಾಡೋಂಗಿಲ್ಲ, ಇವತ್ತು ನಂಗೆ ಭಾಳ ಬೇಜಾರಾಗೈತಿ, ಇವತ್ತು ನಾನು ಯಾವುದೇ ಒಂದು ಕೆಲಸ ಮಾಡ್ತಕ್ಕಂಥ ಮೂಡೊಳಗಿಲ್ಲ. ಸೊ ಹೀಗಾಗಿ ಏನು ಮಾಡ್ತೀವಿ, ಉತ್ತರವನ್ನು ಕೊಟ್ಕೋತಾ ಹೋಗ್ತೇವೆ. ಹಾಗಾದರೆ ಇವೆಲ್ಲಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ನಾವು ಮಾಡ್ತಕ್ಕಂಥ ಕೆಲಸಗಳು, ನಮ್ಮ ಒಂದು ಕೆಲಸ ಕಾರ್ಯಗಳಿಂದನೇ ಬೇಜವಾಬ್ದಾರಿ ಬರ್ತಕ್ಕಂಥದ್ದು. ಅದರ ಹೊರತಾಗಿ ಬೇರೆ ಯಾರೂ ಕಾರಣರಲ್ಲ. ಅದಕ್ಕಾಗಿ ನೀವು ಸಹಿತ ನೋಡ್ರಿ, ಭಾಳ ಬೇಜಾರಾಗೈತೆ ಅಂತೇಳಿ ಒಂದ್ಸರಿ ಅಂದ್ಕೊಂಡು ನೀವು ಕೆಳಗಡೆ ಕೂತ್ರಿ ಅಂತ ಹೇಳಿದ್ರೆ ಮೇಲೆ ಏಳ್ಬೇಕಾದ್ರೆ ನೀವು ರಿಫ್ರೆಶ್ ಆಗಿ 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 ಕೊನೇ ಕ್ಷಣ ಯಾರಾದರೂ ಬಂದು ಬೈಬೇಕು, ಇಲ್ಲ ಅಂತಂದ್ರೆ ಎಮರ್ಜೆನ್ಸಿ ಕಾಲ್ ಬರಬೇಕು, ಇಲ್ಲ ಅಂತಂದರೆ ಎಮರ್ಜೆನ್ಸಿ ಏನಾರ ಇನ್ಸಿಡೆಂಟ್ ಆಗಿರಬೇಕು. ಸೊ ಅವಾಗ ಪಟ್ ಅಂತ ಏನು ಮಾಡ್ತೀರಿ, ಅಲರ್ಟ್ ಆಗ್ತೀರಿ. ಅಲರ್ಟ್ ಆಗಿ ಏನು ಮಾಡ್ತೀರಿ ಹೇಳ್ರಿ, ಎದ್ದು ನಿಮ್ಮ ಕೆಲಸ ಕಾರ್ಯಗಳಿಗೆ ಹೋಗ್ತೀರಿ. ಸೊ ಅವಾಗೆಲ್ಲ ಆಗ್ತೈತಿ ಅಂತಂದ್ರೆ, ಸಾರಿ, ಏನಾಗ್ತೈತಿ ಅಂತ ಹೇಳಿದ್ರೆ ಆ ಒಂದು ಆಲಸ್ಯ ಅಂತಕ್ಕಂಥದ್ದು ನಿಮ್ಮನ್ನು ಬಿಟ್ಟ ಕೆಳಗೆ ಟಪ್ ಅಂತ ಜಿಗಿದು ಓಡ್ ಹೋಗ್ಬಿಡ್ತೈತಿ. ಸೊ ಅದಕ್ಕಾಗಿ ಯಾವಾಗಲೂ ಆ್ಯಕ್ಟಿವ್ ಆಗಿರ್ರಿ. ಹಾಗಾದ್ರೆ ಆ್ಯಕ್ಟಿವ್ ಆಗಿರ್ಲಿಕ್ಕೆ ನಾವೇನು ಮಾಡಬೇಕು, ಆಲಸ್ಯವನ್ನು ಹೊಡೆದೋಡಿಸ್ಲಿಕ್ಕೆ ನಾವೇನು ಮಾಡಬೇಕು? ದಿನನಿತ್ಯ ಬೇಗ ಏಳ್ತಕ್ಕಂಥದ್ದು, ನಮ್ಮ ಕೆಲಸ ಕಾರ್ಯಗಳನ್ನು, ನಿಮ್ಮ ಒಂದು ಇವತ್ತೇನು ಮಾಡಬೇಕು ಅಂತಕ್ಕಂಥದ್ದನ್ನು ಬಿಫೋರ್ ಹಿಂದಿನ ದಿನ ನೀವು ಯೋಚನೆ ಮಾಡ್ತಕ್ಕಂಥದ್ದು, ಆ ಕೆಲಸ ಕಾರ್ಯಗಳನ್ನು ಮಾತ್ರ ಮಾಡಲಿಕ್ಕೆ ಏನು ಮಾಡಬೇಕು, ಟೈಮನ್ನು ಕೊಡ್ತಕ್ಕಂಥದ್ದು. ನೋಡ್ರಿ, ಎಕ್ಸ್ಟ್ರಾ ನೀವು ಅದನ್ನು ಬಿಟ್ಟು ಏನಾದರೂ ಮಾಡಲಿಕ್ಕೆ ಹೋದ್ರೆ ಏನಾಗ್ತೈತೆ ಅಂದ್ರೆ ಅವತ್ತಿನ ಒಂದು ನಿಮ್ಮ ಡೇ ಶೆಡ್ಯೂಲ್ ಏನಾಗ್ತೈತಿ ಅಂತಂದ್ರೆ ಎಲ್ಲ ಚೇಂಜ್ ಆಗಿಬಿಡ್ತೈತಿ. ಅವಾಗ ಏನಾಗ್ತೈತಿ, ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳ ಬದಲಾಗಿ ಬೇರೆ ಕೆಲಸ ಕಾರ್ಯಗಳು ಏನಾಗ್ತಾವ ಅಂದ್ರೆ ಆ ಶೆಡ್ಯೂಲ್ ಒಳಗೆ ಸೇರಿಕೊಂಡಾಗ ಆ ಕೆಲಸ ಕಾರ್ಯಗಳು ಸಂಪೂರ್ಣ ಆಗದೇ ಇದ್ದಾಗ ಮನಸ್ಸಿಗೆ ಕಿರಿಕಿರಿ ಆಗ್ತಕ್ಕಂಥದ್ದು, ಬೇಜಾರಾಗ್ತಕ್ಕಂಥದ್ದು, ಆವಾಗನೇ ಆಲಸ್ಯ ಬರ್ತಕ್ಕಂಥದ್ದು. ಸೊ ಏನೋ ಮಾಡ್ಲಿಕ್ಕೆ ಹೋಗಿ ಏನೋ ಮಾಡಿದೆ ಅಂತಕ್ಕಂಥದ್ದು. ಸೊ ಅದಕ್ಕಾಗಿ ನಿಮ್ಮ ಕೆಲಸ ಕಾರ್ಯಗಳಿಗೆ ಪೂರ್ವ ನಿಯೋಜಿತವಾಗಿರ್ತಕ್ಕಂಥ ಒಂದು ಪ್ಲ್ಯಾನನ್ನು ಮಾಡಿಕೊಡ್ರಿ. ಆ ಪ್ಲ್ಯಾನ್ ಪ್ರಕಾರ ಏನು ಮಾಡಬೇಕು, ವರ್ಕನ್ನು ಮಾಡ್ತಕ್ಕಂಥದ್ದು. ಸೊ ಅವಾಗ ಏನಾಗ್ತೈತಿ ಅಂತಂದ್ರೆ ನಿಮ್ಮ ಒಂದು ಮಾಡ್ತಕ್ಕಂಥ ಕೆಲಸದ ಮೇಲೇನೂ ಖುಷಿ ಬರ್ತೈತಿ, ನಿಮಗೆ ಆಲಸ್ಯನೂ ಬರದೇ ಇರ್ತಕ್ಕಂಥದ್ದು. ಜಾಸ್ತಿ ಟಿ ವಿ ನೋಡ್ತಕ್ಕಂಥದ್ದು, ಸಿಕ್ಕಾಪಟ್ಟೆ ಹರಟೆ ಹೊಡ್ತಕ್ಕಂಥ, ಹರಟೆ ಮೀನ್ಸ್ ಏನು ಅಂತೇಳಿ ಬೇಡವಾಗಿರ್ತಕ್ಕಂಥ ವಿಷಯಗಳನ್ನು ಮಾತಾಡೋದು. ಅವಳು ಹಂಗೆ, ಆಕಿ ಹಿಂಗೆ, ಇವನು ಹಿಂಗೆ, ಅವ್ರು ಅಲ್ಲಿಗೆ ಬಂದಿದ್ರು, ಇವ್ರು ಇವ್ರು ಇಲ್ಲಿಗೆ ಬಂದಿದ್ರು, ಅವ್ರು ಯಾಕೆ ಅಲ್ಲಿ ಹೋದರು, ಅವ್ರು ಬರಬಾರ್ದಿತ್ತಲ್ಲ, ಇವ್ರು ಹೋಗಬಾರ್ದಿತ್ತಲ್ಲ, ನಾಳೆ ಹೋಗ್ಬೋದಿತ್ತಲ್ಲ, ಇವತ್ತು ಯಾಕೆ ಬಂದರು, ಕಾರಣ ಏನು, ಏನಂದರು, ನಮ್ಮ ಬಗ್ಗೆ ಏನಾದರೂ ಮಾತಾಡಿದ್ರ ನೋಡ್ರಿ. ಇವೆಲ್ಲ ಇಲ್ಲ ಸಲ್ಲದ ವಿಚಾರಗಳು, ನಮಗಿವು ಬೇಡ. ಸೊ ಇಂಥ ವಿಚಾರಗಳನ್ನು ಮಾತಾಡಿ ಮಾತಾಡಿ ಏನಾಗ್ತೈತೆ ಅಂದರೆ ನಮ್ಮ ಕೆಲಸ ಕಾರ್ಯಗಳು ಅಲ್ಲಿಗೆ ಸ್ಟಾಪ್ ಆಗಿಬಿಡ್ತಾವೆ. ಸೊ ಅದಕ್ಕಾಗಿ ಆಲಸ್ಯ ಅಂತಕ್ಕಂಥದ್ದನ್ನು ನಾವು ಕರ್ಕೋತೀವಿ, ಬಾ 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 ಅಂತ ಹೇಳಿ. ಸೊ ಅದು ಬಂದು ನಮ್ಮ ತಲೆ ಮೇಲೆ ಏನಪ್ಪ ಅಂದ್ರೆ ಕರೆಕ್ಟಾಗಿ ಕೂತ್ಕೋತೈತಿ. ನಾವು ಯಾವಾಗ ಇಳಿ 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 ಅಂತ ಹೇಳ್ತೇವಲ್ಲ, ಅವಾಗ ಸಹಿತ ಇಳಿಯೋದಿಲ್ಲ ಅದು. ಯಾವಾಗ ಹೇಳಿದೆ, ಕೆಲವೊಂದಿಷ್ಟು ಕರೆಗಳು ಬಂದಾಗ ಮಾತ್ರ ಅದು ಏನು ಜಂಪ್ ಮಾಡಿ ಕಿತ್ತೋಡ್ ಹೋಗ್ತೈತಿ. ಸೊ ಅದಕ್ಕಾಗಿ ಆಲಸ್ಯ ಅಂತಕ್ಕಂಥದ್ದನ್ನು ನಮ್ಮ ಹತ್ರ ಸುಳಿಲಿಕ್ಕೂ ಬಿಡಬಾರ್ದು. ಆಲಸ್ಯ ಯಾವಾಗ ನಮ್ಮಲ್ಲಿ ಸುಳಿತೋ, ನಮ್ಮಲ್ಲಿ ಮನೆ ಮಾಡ್ತೋ, ಅವತ್ತಿಗೆ ಏನಾಕೈತಿ ಅಂತ ಹೇಳಿದ್ರೆ ನಮ್ಮ ಒಂದು ಜೀವನಕ್ಕೂ ಸಹಿತ ಕತ್ತಲೆ ಆವರಿಸ್ಕೊಂಡಂತೆ. ಸೊ ಅದಕ್ಕಾಗಿ ಎಲ್ಲರೂ ಏನು ಮಾಡ್ರಿ ಅಂದ್ರೆ ಹೈಪರ್ ಆ್ಯಕ್ಟಿವ್ ಅಂದ್ರೂ ಬೇಡ. ಸೊ ಹೈಪರ್ ಆ್ಯಕ್ಟಿವ್ ಆಗಲಿಕ್ಕೆ ಕೆಲವೊಂದಿಷ್ಟು ಜನಕ್ಕೆ ಮಾತ್ರ ಸಾಧ್ಯ. ಸೊ ಹೈಪರ್ ಆ್ಯಕ್ಟಿವ್ ಆಗದೆ ಇದ್ರೂ ಸಹಿತ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ರಿ. ನಿಮ್ಮ ಒಂದು ಕೆಲಸ ಕಾರ್ಯಗಳನ್ನು ನೀವೇ ಮಾಡಿ, ಬೇರೆಯವ್ರಿಗೆ ಜವಾಬ್ದಾರಿನ ವಹಿಸಿ. ಸೊ ನೀವು ಮಾನಿಟರ್ ಮಾಡೋದಲ್ಲ, ನಿಮ್ಮ ಕೆಲಸಗಳನ್ನು ನೀವು ಮಾಡ್ಕೊಳ್ರಿ. ಸೊ ಅವಾಗ ಏನಾಗ್ತೈತೆ ಅಂತ ಹೇಳಿದ್ರೆ ಆಲಸ್ಯ ಅಂತಕ್ಕಂಥದ್ದು ಹೋಗ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಸೊ ಅದಕ್ಕಾಗಿ ಪ್ರತಿಯೊಬ್ಬರು ಸಹಿತ ಬೇಗ ಏಳೋದನ್ನು ರೂಢಿ ಮಾಡ್ಕೊಳ್ರಿ, ಜಂಕ್ ಫುಡ್ಡನ್ನು ಅವಾಯ್ಡ್ ಮಾಡ್ಕೊಳ್ರಿ, ಜಾಸ್ತಿ ಈ ಒಂದು ಸೋಷಿಯಲ್ ಮೀಡಿಯಾಕ್ಕೆ ಅಡಿಕ್ಟ್ ಆಗಬೇಡ್ರಿ ಅಂತ ನಾನು ಹೇಳ್ಕೊತಿದ್ದೇನೆ. ಯಾಕಂತ ಹೇಳಿದ್ರೆ ಆಲಸ್ಯ ಅಂತಕ್ಕಂಥದ್ದು ಜಾಸ್ತಿ ಬರ್ತೈತಿ. ಎಲ್ಲ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು ಮೊಬೈಲನ್ನು ಹಿಡ್ಕೊಂಡು ಕೂತ್ಬಿಟ್ಟಿರ್ತೇವೆ ನೋಡ್ರಿ. ಎಲ್ಲರ ಕಣ್ಣು ಹೀಗೆ ಇದೇ ರೀತಿ ಇರ್ತಕ್ಕಂಥದ್ದು. ಬಾಜು ಒಂದು ದೊಡ್ಡ ಹಾವು ಹಾಸೋದ್ರು ಸಹಿತ ಯಾರಿಗೂ ಗೊತ್ತಾಗದೇ ಇರ್ತಕ್ಕಂಥ ಅಷ್ಟು ಮೊಬೈಲ್ ಒಳಗೆ ಅಲರ್ಟ್ ಆಗಿಬಿಟ್ಟಿರ್ತೇವೆ ನಾವು. ಸೊ ಇಂಥ ಸಂದರ್ಭದೊಳಗೆ ಆಲಸ್ಯ ಅಂತಕ್ಕಂಥದ್ದು ನಮಗೆ ಬರ್ತೈತಿ. ಸೊ ಬೇಡವಾಗಿರ್ತಕ್ಕಂಥ ವಿಚಾರಗಳನ್ನು ಜಾಸ್ತಿ ಮಾಡ್ಲಿಕ್ಕೆ ಹೋಗಬೇಡ್ರಿ. ಅನಾವಶ್ಯಕವಾಗಿ ಅವಶ್ಯಕತೆ ಇದ್ದಷ್ಟು ಮಾತ್ರ ಎಲ್ಲ ಒಂದು ಸಾಧನಗಳನ್ನು ಯೂಸ್ ಮಾಡ್ಕೊಳ್ರಿ. ನಿಮ್ಮ ಒಂದು ಆರೋಗ್ಯದ ಕಡೆ ಗಮನನೂ ಕೊಡ್ರಿ. ಸೊ ಅದಕ್ಕಾಗಿ ಒಂದೇ ಕಡೆ ಕೂತು ಕೂತು ಇಲ್ಲಿ ಫ್ಯಾಟ್ನೆಸ್ ಬರ್ತಕ್ಕಂಥದ್ದು. ಸೊ ಎಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ಆಲಸ್ಯವನ್ನು ಕೆಳಗಿಳಿಸಿ ಏನು ಮಾಡಿರಿ, ನೆಮ್ಮದಿಯಾಗಿರ್ತಕ್ಕಂಥ ಜೀವನವನ್ನು ನಡೆಸ್ರಿ ಅಂತ ಹೇಳ್ತಾ ಶುಭೋದಯದ ನುಡಿಯೊಂದು ಮತ್ತೊಂದು ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.